ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Khalandar ಮಾತಾಡಿದೆ. ಸೊ ಆಫ್ಟರ್ ಭಾಳ ಲಾಂಗ್ ಟೈಮ್ ಆಗಿ ನಾನು ಒಂದು ವ್ಲಾಗ್ ಮಾಡತ್ತೇನೆ. ಏನಪ್ಪ ಅಂತಂದರೆ, ಇವತ್ತು ಆ್ಯಕ್ಚುಲಿ ಆಫ್ ಇತ್ತು ನಂದು. ಬೇಜಾರು ಆಗ್ಬಿಟ್ಟದ ಮನ್ಯಾಗೆ. ಈ ಕಡೆ ಮಳಿನೂ ಬರತೈತಿ, ಏನು ಮಾಡ್ಬೇಕು ಒಂದು ತಲೆ ತಲೆ ಆಗ್ತಿಲ್ಲ. ಸೊ ಬೇಜಾರು ಬೇಜಾರು ಆಗ್ತೈತಿ. ನಾ ಏನೋ ಒಂದು ಅಡುಗೆ ಏನೋ ತಿನ್ನಕ್ಕೆ ಒಂದು ಏನೋ ಮಾಡ್ಕೊಳತ್ತೇನೆ. ಸೊ ಅದು ನಿಮ್ಗೆ ಇಷ್ಟ ಆಕೈತೆ ಏನಿಲ್ಲ ಗೊತ್ತಿಲ್ಲ, ಬಟ್ ನಾನಂತೂ ಮಾಡ್ಕೊತೀನಿ. ಅದು ಹೆಂಗೆ ಹೆಂಗೆ ಮಾಡ್ತೇನೆ, ಏನೇನು ಮಾಡ್ತೇನೆ ನಿಮಗೆಲ್ಲ ತೋರಿಸ್ತೇನೆ. ಸೊ ನೀವು ಫ್ರೀ ಇದ್ದಾಗೆ, ನಿಮಗೂ ಏನರ ಬೇಜಾರಾದಾಗ, ಏನರ ಫ್ರೀ ಆದಾಗ, ಏನೋ ತಿನ್ಬೇಕು ಅನ್ನಿಸ್ದಾಗ ಆ ಥರ ಮಾಡ್ಕೊಂಡು ತಿನ್ಬೋದು. ಸೊ ಭಾಳ ಏನಿಲ್ಲ, ನಿಮ್ಗೆ ತೋರಿಸ್ತೇನೆ ಬರ್ರಿ ಏನೇನು ಮಾಡ್ತೇನೆ ಅಂತಂತೇಳಿ. ಇದು ನಮ್ದು ಅಡುಗೆ ಮನೆ. ಸೊ ಸಿಲಿಂಡ್ರ್ ಇಲ್ಲೈತಿ, ಸಿಲಿಂಡ್ರ್ ಗ್ಯಾಸ್ ಇಲ್ಲೇ ಐತಿ. ಸೊ ಫ್ರಿಜ್ ಐತಿ. ಫ್ರಿಜ್ ಒಳಗೆ ಈಗ ಎಗ್ ತೊಗೊಂಡು ಮಾಡೀನಿ. ಸೊ ಎಗ್ ಬೇಕು ನನಗೆ, ಒಂದು ಎರಡು ಎಗ್, ಆ್ಯಕ್ಚುಲಿ ಎರಡು ಎಗ್ ತೊಗೊಂಡೇನಿ. ಸೊ ಏನಂತಂದರೆ, ಸೊ ಏನು ಮಾಡತ್ತೇನೆ ಅಂತಂದರೆ ಮ್ಯಾಗಿ ಆಮ್ಲೆಟ್ ಮಾಡತ್ತೇನೆ. ಸೊ ಅದು ಹೆಂಗೆ ಮಾಡೋದು ಎಲ್ಲ ತೋರಿಸ್ತೇನೆ. ಒಂದು ಎರಡು ಎಗ್ ಅದಾವ. ಸೊ ಎರಡು ಎಗ್ ಅದಾವ, ಮ್ಯಾಗಿ ಆಮ್ಲೆಟ್ ಮ್ಯಾಗಿನೂ ತಂದೇನೆ. ಸೊ ಮ್ಯಾಗಿ ಸಿಗಲ್ಲ ಅಂತೇಳಿ ಎಪ್ಪಿ ಮ್ಯಾಜಿಕ್ ಮಸಾಲ ನೂಡಲ್ಸ್ ಇದೆ. ಸೊ ಇದನ್ನು ತೊಗೊಂಬಂದೇನೆ, ನಡೆದೈತಿ ನೋಡಿ ಟ್ರೈ ಮಾಡೋಣ ಹೇಗಿದೆ ಅಂತೇಳಿ. ಸೊ ಫಸ್ಟ್ ಟೈಮ್ ಮಾಡತ್ತೇನೆ, ನಾನು ಒಬ್ಬರು ಮಾಡಿದ್ದು ನೋಡಿದ್ದೆ. ಸೊ ಫಸ್ಟ್ ಟೈಮ್ ಮಾಡತ್ತೇನೆ. ಇದು ಫಸ್ಟ್ ಏನು ಮಾಡ್ಬೇಕಂತಂದ್ರೆ ಇದನ್ನೆಲ್ಲ ಕುದಿಸ್ಬೇಕು ಕರೆಕ್ಟಾಗಿ. ಕುದಿಸಾದ್ಮೇಲೆ ಹೇಳ್ತೇನೆ ಮುಂದೆ. ಸೊ ನೀರು ಕಾಸಾಗಿಟ್ಟೇನೆ ಆಲ್ರೆಡಿ. ನೀರು ಕುದಿಯಾಕ ಅಂತಂದರೆ ಅದನ್ನ ನೂಡಲ್ಸ್ ಹಾಕ್ಬೇಕು. ಇವಾಗ ಆಲ್ರೆಡಿ ನೀರು ಕುದಿಯಾಕಿಟ್ಟೇನೆ. ಸೊ ನೀರು ಕುದಿಲಿ. ಫ್ರೀ ಇದ್ದಾಗ ಏನೇನೋ ಒಂಥರ ಖಾಲಿ ಇದ್ದಾಗ ಏನೇನೋ ಮಾಡ್ಬೇಕು ಮಾಡ್ಬೇಕು ಅನಿಸುತ್ತೆ. ಸೊ ನೀವು ಅದೇ ಥರ ಟ್ರೈ ಮಾಡಿರಿ, ಏನರ ಒಂದು ಹವ್ಯಾಸ ಬೆಳೆಸ್ಕೊರಿ ನೀವು. ಅಡುಗೆ ಮಾಡೋಕ್ಕಾಗಲಿ, ಏನಾರ ಮಾಡೋಕ್ಕಾಗಲಿ, ನಾಳೆ ಮದುವೆ ಆದಮೇಲೆ ನೀವು ಏನು ಎಲ್ಲರೂ ಹೋದ್ಲು ಅಂತಂದ್ರೆ, ಸೊ ಮನ್ಯಾಗ ಒಬ್ರಿಗೆ ಮಾಡ್ಕೊಂಡು ತಿನ್ಬೇಕು ಬರ್ತೈತೆ ಪರಿಸ್ಥಿತಿ. ಸೊ ಇಂಥವೆಲ್ಲ ಸ್ವಲ್ಪ ಯೂಟ್ಯೂಬ್ ಅದು ನೋಡ್ಕೊಂಡು ಕಲ್ತ್ಬಿಟ್ರೆ ಅಂತಂದ್ರೆ ಆರಾಮಾಗಿ ಮನೆಯೊಳಗೆ ಈಸಿ ಮಾಡ್ಕೊ. ಸೊ ಫ್ಲೇಮ್ ಜೋರಿಟ್ಟನೆ, ನೀರು ಆಲ್ರೆಡಿ ಕುದಿಯಾಕ ಬಂದಾವ. ಸೊ ಇದು ಕುದಿಯಾಕ ಚಲೋ ಆಯ್ತು ಅಂತಂದ್ರೆ ಆ ಮ್ಯಾಗಿ ಹಾಕ್ಬಿಡ್ತೀನಿ, ಯಾಕಂದ್ರೆ ಅದು ಕುದಿಬೇಕು ಫುಲ್ಲ. ಸೊ ನೋಡಿರಿ, ಅದು ಎರಡು ಆಲ್ರೆಡಿ ಮ್ಯಾಗಿ ಹಾಕೇನೆ, ಕುದಿಯಾತೈತೆ. ಸ್ವಲ್ಪ ಚೆನ್ನಾಗಿ ಕುದೀತಂತಂದ್ರೆ ಕುದಿಸ್ಕೊಂಡೆ ಮುಂದೆ ಏನು ಮಾಡೋದ ಅನ್ನೋದು ನಿಮಗೆ ಹೇಳ್ತೀನಿ. ಓಕೆ, ಕುದಿಲಿ ಕುದಿಲಿ, ಎಲ್ಲ ಕರೆಕ್ಟಾಗಿ ಚೆನ್ನಾಗಿ ಕುದಿಲಿ. ಈ ಥರ ಚೆನ್ನಾಗಿ ನೀವು ಕುದಿಸ್ಕೋಬೇಕು.
ಸೊ ಆಲ್ರೆಡಿ ಕುದೀತದ, ಬಾಯ್ಲ್ಡ್ ಅದು ಫುಲ್. ಬಾಯ್ಲ್ಡ್ ಆದಮೇಲೆ ಏನು ಮಾಡ್ಬೇಕು? ಅದು ನೀರೆಲ್ಲ ಬಸಿ ಬಿಡ್ಬೇಕು, ನೀರೆಲ್ಲ ತೆಗೆದು ಬಿಡ್ಬೇಕು. ಅದು ನೀರೆಲ್ಲ ತೆಗೆದ್ಮೇಲೆ ಫುಲ್ ಹಿಂಗೆ ಡ್ರೈ ಕಾಣ್ಬೇಕು. ಅದು ಈ ಟೈಪ್ ಕಾಣ್ತಂದ್ರೆ ಹೇಳ್ತೇನೆ. ಮತ್ತೆ ಒಳಗಡೆ ಮಸಾಲೆ ಹಾಕ್ಬೇಕು. ಸೊ ಮಸಾಲೆ ಯಾರು ಬಿಟ್ಟಿದ್ರೆ ಅವು ಹಾಕ್ಬೇಕು. ಇದಿಷ್ಟು ಮಸಾಲೆ ಸಾಕು, ಒಂದು ಮಸಾಲೆ ಸಾಕು. ತತ್ತಿ ಹೊಡಿಬೇಕು. ಮಸಾಲೆ ತತ್ತಿ ಹೊಡ್ಕೊಂಡೆ ಎರಡು ಬಾಳ್ಯಾಗ ಹಾಕ್ಬೇಕು. ನನಗೆ ಬೇಕಂತ ನಾ ಎರಡು ತತ್ತಿ ಹೊಡ್ಕೊಳತೀನಿ. ಸೊ ನೀವು ಬೇಕಾದ್ರೆ ಹೊಡ್ಕೋಬೋದು, ನಿಮ್ಗೆ ಎಷ್ಟು ಬೇಕಷ್ಟೇ. ಖಾರ ಹಾಕೀನಿ, ಉಪ್ಪು ಹಾಕೊಂಡೀನಿ, ಖಾರ ಮತ್ತು ಉಪ್ಪು ಇಷ್ಟು ಹಾಕೊಂಡೀನಿ. ಇದನ್ನು ಕರೆಕ್ಟ್ ಮಿಕ್ಸ್ ಮಾಡ್ಬೇಕು ಪೂರ. ನೀವು ಆಮ್ಲೆಟ್ ಹೆಂಗೆ ಹಾಕೋ ಏನು ಮಿಕ್ಸ್ ಮಾಡ್ಕೋತಿರಲ್ಲ, ಆ ಟೈಪ್ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ಈ ಟೈಪ್ ಅಂತೂ ಮಿಕ್ಸ್ ಅಂತೂ ಆಯ್ತು. ಸೊ ಇವಾಗ ಏನಂದರೆ ಆಮ್ಲೆಟ್ ಹಾಕ್ಬಿಡ್ರಿ. ಎಣ್ಣೆ ಹಾಕೋಣ, ಎಣ್ಣೆ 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 ಸ್ವಲ್ಪ ವೇಟ್ ಮಾಡಿರಿ. ಎಣ್ಣೆ ಹಾಕೊಂಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಅಷ್ಟೇ ಹಾಕೋಬೇಕಾ, ಮತ್ತು ದಬಾಶ್ ಹಾಕ್ಬೇಡ್ರಿ. ಸೊ ನನಗೆ ಎಷ್ಟು ಬೇಕು ಅಷ್ಟು ಹಾಕಿರೋದು. ಸ್ವಲ್ಪ ಎಲ್ಲ ಕಾಯಕ್ಕೆ ಇಡ್ಬೇಕು ಕರೆಕ್ಟಾಗಿ. ಸ್ವಲ್ಪ ಕಾಯ್ತಂದ್ರೆ ಚೊಕ್ಕ ಮಾಡ್ಬಿಡೋಣಂತ. ಅಯ್ಯೋ, ಸ್ವಲ್ಪ ಎಣ್ಣೆ ಕೆಳಗೆ ಬಿತ್ತು, ಶಿಟ್. ಮಾತಾಡ್ಕೊಂಡು ಮಾತಾಡ್ಕೊಂತ ಮಜಾಕ್ ಮಾಡಕ್ಕೆ ಹೋಗಿದ್ದೆ ಕಾಣಿಸುತ್ತೆ ನಾನು. ನೀವು ಹಂಗಾರ ಮಾಡಕ್ಕೆ ಹೋಗ್ರಿ. ಮತ್ತೆ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಸ್ವಲ್ಪ ಎಲ್ಲ ಹೊರಗಡೆ ಹೋಗ್ಯಾರ, ಹಂಗೆ ಮಾಡತ್ತೀನಿ. ಮತ್ತೆ ಅವ್ರಿಗೆ ಗೊತ್ತಾಗಲ್ಲ, ಪಟ್ಟಂದು ವರ್ಷ ಇಟ್ಬಿಡ್ತಾನೆ. ಎಲ್ಲ ಅಂತೂ ಇಂತೂ ಕಾಯ್ತಿದೆ ಫುಲ್. ಇವಾಗ ಏನು ಮಾಡ್ಬೇಕಂದ್ರೆ ಇದನ್ನು ಪೂರ ಹಾಕ್ಬಿಡೋದು.
ರುಚಿಗೆ ತಕ್ಕಷ್ಟು ಮಾಡ್ಕೊಳ್ಳೋದೆ. ಸೊ ಕಾಯ್ದಿದೆ, ಸ್ವಲ್ಪ ಫ್ಲೇಮ್ ಚೆನ್ನಾಗಿ ಹಾಕೋಣ. ಒಳ್ಳೆ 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 ಆಯಿಲ್ ಸ್ವಲ್ಪ ಜಾಸ್ತಿನೇ ಹಾಕಿ ಕಾಣಿಸ್ತೈತೆ. ನಾ ಆಯಿಲ್ ಜಾಸ್ತಿ ಹಾಕಿದ್ದು ಕಾಣಿಸ್ತೈತಿ. ನಮ್ಮ ಮಮ್ಮಿ ಬೈತಾಳೆ. ಇದು ಫಸ್ಟ್ ಟೈಮ್ ಅಲ್ಲ, ಗೊತ್ತಾಗಿಲ್ಲ. ಇವಾಗ ಸ್ಪೂನ್ ತೊಗೊಂಡು ಪಲ್ಟಿ ಹೊಡಿಬೇಕು. ಸೊ ಈ ಚಮಚ ಇದು ನೀರಿನ ಸೈಡ್ ಬಿಡೋಣ. ಓ, ಓಯ್ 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 ಓಯ್, ಇದಕ್ಕೆ ಇನ್ನೊಂದು ಸ್ಪೂನ್ ಬೇಕಾಗತ್ತೆ. ಸೊ ಎಲ್ಲಿ ಪಲ್ಟಿ ಹೊಡಿತೀನಿ ಅರ್ಥ ಆಗುತ್ತೆ. ಇತ್ತ ನೋಡ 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 ನೋಡ. ಅಂತೂ ಇಂತೂ ಬಿತ್ತ. ಓಕೆ ಓಕೆ ಓಕೆ, ಆಯ್ತು. ಅಂತೂ ಇಂತೂ ಆಮ್ಲೆಟ್ ಆಯ್ತು. ಹಾಂ, ನೋಡೋಣ ನೋಡೋಣ ಟೇಸ್ಟ್ ಹೆಂಗಿರೋದು ಅಂತೇಳಿ. ಎಲ್ಲರೂ ನೀವು ನೋಡ್ರಿ. ಸೊ ನೀವು ಮನ್ಯಾಗ ಈ ಥರ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗೈತೆ ಅಂತೇಳಿ. ಮಸ್ತ್ ದೊಡ್ಡದಾಯ್ತು ಫುಲ್. ಆ್ಯಕ್ಚುಲಿ ಎರಡು ಎರಡು ತತ್ತಿ ಹಾಕಿದೆ ನಾನು. ಓಕೆ, ಸೊ ಯಾರು ನಿಮಗೂ ಯಾರ್ಯಾರು ಮನ್ಯಾಗ ಏನಾರು ಟ್ರೈ ಮಾಡ್ಬೇಕು ಅನಿಸ್ತಾರೆ, ಸೊ ಟ್ರೈ ಮಾಡಿರಿ. ಹಾಂ, ಓಕೆ, ಅಂತೂ ಇಂತೂ omelette ready. Thank you, thank you. Omelette ready ಆಯ್ತು.
ಸೊ ಅಂತಂತೂ ರೆಡಿ ಆತ. ಸೊ ಮಾಡಿದ್ದೆ ನೋಡಿ, ಇಷ್ಟೆಲ್ಲ ಬರಾತ ನಾನು ಸ್ವಲ್ಪ ಅಂದರೂ ಸೆಕೆ ಐತೆ ಮನ್ಯಾಗ. ಟ್ರೈ ಮಾಡೇನೆ, ರೆಡಿ ಅಂತೂ ಆಗೈತೆ. ಸೊ ತಂದು ಈ ಸ್ವಲ್ಪ ತಿಂದ್ರೆ ಟೇಸ್ಟ್ ನೋಡ್ಬೇಕು. ಸೊ ಹೆಂಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ, ಹೇಳ್ತೀನಿ ನಿಮ್ಗೆ ಹೆಂಗೈತಿ ಟೇಸ್ಟ್ ಅಂತೇಳಿ. ಸೊ ವೇಟ್ ಮಾಡಿರಿ. ಸೊ ನಮ್ಮ ಮಮ್ಮಿ ಬಂದಾರ, ಎರಡು ಪ್ಲೇಟೆ ಹಾಕೀನಿ. ಹೆಂಗೈತಿ ಟೇಸ್ಟ್ ಅನ್ನೋದು ನೋಡೋಣ. ಸೊ ನಮ್ಮ ಮಮ್ಮಿ ಬಂದಾರ, ಕುಂತಾರ, ಹಾಕಿಕೊಟ್ಟೇನೆ. ಹೆಂಗೈತೆ ಅಂತ ಅವ್ರಿಗೆ ಕೇಳೋಣ, ಟೇಸ್ಟ್ ಹೆಂಗಿದೆ ಅಂತೇಳಿ. ಹೇಗದ್ನಿ ಇದು ಮ್ಯಾಗಿ ಆಮ್ಲೆಟ್ ಅಂತಂತೇಳಿ.
ನೋಡೋಕು ಚೆನ್ನಾಗೈತಿ. ಅಂದ್ರೆ ಇದು ಹೆಂಗೆ ಮಾಡೈತಿ? ಏನು ಚೆನ್ನಾಗಿ ಚಲೋ ಐತಲ್ಲ.
ನಾನು ಒಂದು ಟಿವಿ ಯೂಟ್ಯೂಬ್ನಾಗ ನೋಡಿದ್ದೆ ಒಬ್ರು ಮಾಡೋದು.
ಹಾಂ.
ಸೊ ನಾನು ಟ್ರೈ ಮಾಡಿ ಅಂತ ಮಾಡೇನಿ.
ಹ್ಞೂ.
ಹೇಳ, ಟೇಸ್ಟ್ ಹೆಂಗೈತೆ ಅಂತ ಹೇಳ.
ನೋಡ್ರಿ ನೋಡಿ.
ಹ್ಞೂ.
ಹ್ಞೂ.
ಹೆಂಗೈತಿ? ಚಲೋ ಐತೆ?
ಹ್ಞೂ.
ಏನು ಸ್ವಲ್ಪ ಚೇಂಜಸ್ ಅಂದ್ರೆ ಏನಾರ ಕಡಿಮೆ ಏನಾರ ಚೇಂಜಸ್ ಏನರ?
ಹ್ಞೂ ಹ್ಞೂ.
ಓಕೆ ಗಾಯ್ಸ್, ನೀವು ಟ್ರೈ ಮಾಡಿರಿ ಮನ್ಯಾಗೆ. ಸೊ ಹೆಂಗೈತೆ ಅಂತೇಳಿ ಹೇಳ್ರಿ. ನೀವು ಟ್ರೈ ಮಾಡಿರಿ ನೋಡಿರಿ. ಸ್ವಲ್ಪ ಏನೋ ಹೊಸ್ದಾಗಿ ಹುಡುಗರಾಗಿ ಏನೋ ಒಂದು ಮಾಡ್ಬೇಕು.
ಚಲೋ ಐತಿ, ಮಸ್ತ್ ಆಗೈತಿದ ಚಿಕನು. ಈ ಥರ ಭಾರಿ ಐತಿದ.
ಸೊ ಬೇಜಾರಾಗಿತ್ತೆ ಮನ್ಯಾಗ ಕುಂತು ಏನೋ ತಿನ್ನಾಕ ಮಾಡ್ಕೋಬೇಕು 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 ಅಂತೇಳಿ. ಸೊ ಈ ಥರ ಒಂದು ನೋಡಿದ್ದೆ ನಾನು ಯೂಟ್ಯೂಬ್ನಾಗೆ ಒಬ್ರು ಮಾಡೋದು. ಸೊ ಅವ್ರು ಭಾಳ ಶಾರ್ಟಾಗಿ ತೋರಿಸಿದ್ರು, ಒಂದು ಶಾರ್ಟ್ ವಿಡಿಯೋ ಮಾಡಿದ್ರು ಅವ್ರು. ಸೊ ನಾನು ಸ್ವಲ್ಪ ಹಿಂಗೆ ಇರಲಂತೆ ಮಾಡಿರೋದು. Thank you guys, ಮತ್ತೆ ಸಿಗೋಣ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಒಳಗೆ. ಸೊ ನೀವು ಮಾಡಿ ನೋಡಿ ಟ್ರೈ. ಟೇಸ್ಟ್ ಆ್ಯಕ್ಚುಲಿ ಅನಾಹುತ ಅನಾಹುತ ಆಗೈತಿ, ಮಸ್ತ್ ಆಗೈತೆ ಅಂತ ನಮ್ಮ ಮಮ್ಮಿ ಹೇಳ್ತಾರೆ. ಸೊ ನೀವು ಟ್ರೈ ಮಾಡಿರಿ ಮನೆಯೊಳಗೆ. ಮತ್ತು thank you, ಸಿಗೋಣ ಮತ್ತೆ, ಬಾಯ್.